ಸರ್, ಈಗ ನಾಳೆ ಸಿಎಂ ಅವ್ರ ಭವಿಷ್ಯ ನಿರ್ಧಾರ ಆಗುತ್ತೆ. ಈಗ ನಾಳೆ ಕೋರ್ಟಿನ ಕೂಡ
ಸಿಎಂ ಅವ್ರ ಭವಿಷ್ಯ ನಿರ್ಧಾರ ಆಗ್ತದೆ.
ಅಂದ್ರೆ ಸಿಎಂ ಅವರು ರಾಜೀನಾಮೆ
ಏನೂ ಆಗಲ್ಲ ಸಿಎಂ ಅವ್ರಿಗೆ. ಸಿಎಂ ಅವರು ಇರ್ತಾರೆ, ಅವರೇ ಇರ್ತಾರೆ, ಅವರೇ ಸಿಎಂ ಆಗಿರ್ತಾರೆ, ಅವರೇ ಆಡಳಿತ ನಡೆಸ್ತಾರೆ. ಏನೂ ಆಗೋದಿಲ್ಲ.
ಬಿಜೆಪಿಯವರು ಒಂದು ಪೋಸ್ಟ್ ಹಾಕಿದ್ರು ಸರ್, ಈಗ ಸಿಎಂ ರೇಸ್ನಲ್ಲಿರ್ತಕ್ಕಂಥ ನಾಯಕರದ್ದು 4 ಜನ ಪೋಸ್ಟ್ ಹಾಕಿ, ಯಾರು ಸಿಎಂ ಅಲ್ಲ, ಅವರೆಲ್ಲರೂ ಕೂಡ ಭ್ರಷ್ಟರಿದ್ದಾರೆ ಅಂತೇಳಿ ಒಂದು ಪೋಸ್ಟ್ ಹಾಕಿದ್ರು.
ಯಾರು ಸಿಎಂ ರೇಸಲ್ಲಿಲ್ಲ, ಯಾರು ಸಿಎಂ ರೇಸಲ್ಲಿಲ್ಲ.
BJPಯವರು ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ.
ಹಾಂ, ಅವ್ರು ಸೋಷಿಯಲ್ ಮೀಡಿಯಾದಲ್ಲಿ ಏನೋ ಹಾಕ್ತಾ ಇರ್ತಾರೆ.
ಸಿಎಂ
ಅದೇನು ಅವರು BJPಯವರು ಸುಳ್ಳಲ್ಲಿ ಹೇಳಿದ್ರೆ ನಂಬರ್ 1 ಅಲ್ವಾ ಈ ದೇಶದಲ್ಲಿ.
ಸರ್ ಒನ್.
ಯಾವ ಅಧಿಕಾರ ದುರುಪಯೋಗ ಮಾಡಿಲ್ಲ, ಅವರ ಒಂದು ಯಾವುದೂ ಕೂಡ ಮಾಡಿಲ್ಲ ಅಂತ ನಮಗೆ 100ಕ್ಕೆ 100 ನಂಬಿಕೆ ಇದೆ, ವಿಶ್ವಾಸ ಇದೆ. ಮತ್ತು ಕೋರ್ಟಲ್ಲಿರುವಂಥದ್ದು ಅಷ್ಟೇ. ರಾಜ್ಯಪಾಲರು ಇವತ್ತು ಕೈಗೊಂಬೆಯಾಗಿ ಕೇಂದ್ರ ಸರ್ಕಾರದ ಕೈಗೊಂಬೆ ಕೆಲಸ ಮಾಡ್ತಾಯಿದ್ದಾರೆ ಒಂದು. ಎರಡನೇದು, ಯಾವ ಆತುರದಲ್ಲಿ ಕುಮಾರಸ್ವಾಮಿ ಮೇಲೆ, ಜೊಲ್ಲೆ ಮೇಲೆ, ನಿರಾನಿ ಮೇಲೆ ಅದು ಎಲ್ಲ ತಿಂಗಳುಗಟ್ಟಲೆ ಬಿದ್ದಿದೆ ರಾಜ್ಯಪಾಲರ ಮುಂದೆ. ಯಾವುದನ್ನು ಕೂಡ ಕ್ರಮ ತಗೊಳ್ದೇನೆ ಯಾರೋ ಪ್ರೈವೇಟ್ ಕಂಪ್ಲೇಂಟ್ ಬಂದಿದ್ದ ತಕ್ಷಣ ಒಂದೇ ದಿವಸದಲ್ಲಿ ಶೋಕಾಸ್ ನೋಟಿಸ್ ಕೊಡ್ತಾರೆ ಅಂತ ಹೇಳಿದ್ರೆ ರಾಜ್ಯಪಾಲರ ಮನಸ್ಥಿತಿ ಅನ್ನೋದು ಅಲ್ಲೇ ಗೊತ್ತಾಗೋಯ್ತು. ಪಕ್ಷಪಾತ ಮಾಡ್ತಾ ಇದ್ದಾನೆ ಒಂದು.
ಸರ್, ಹಾಗಾದ್ರೆ ಸಿಎಂ ದೋಷ ಮುಕ್ತ ಆಗ್ತಾರ?
ಸಿಎಂ ದೋಷನೇ ಇಲ್ಲ.
ಹಾಂ, ಮುಕ್ತ ಪ್ರಶ್ನೆ ಇಲ್ಲ.
ಇದು ಕೋರ್ಟ್ ಮುಂದೆ ಇರೋದು ಸಿಎಂ ದೋಷ ಮಾಡಿದರೆ ಇಲ್ವಾ ಅಂತ ಅದಿಲ್ಲ ಸ್ವಾಮಿ. ಅಲ್ಲಿರುವಂಥದ್ದು ಇಷ್ಟೇ, ರಾಜ್ಯಪಾಲರು ಕೊಟ್ಟಿರುವಂಥ ಸ್ಯಾಂಕ್ಷನ್ನು ತನಿಖೆಗೆ, ಅವರು ಪ್ರಾಸಿಕ್ಯೂಷನ್ಗೂ ಅಲ್ಲ, ಇನ್ವೆಸ್ಟಿಗೇಟ್ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟಿರೋದು ಸರಿನೋ ಇಲ್ವೋ ಅಷ್ಟೇ ಅಷ್ಟೇ ಇರೋದು. ಕೋರ್ಟ್ ಮುಂದೆ ಸಿಎಂ ತಪ್ಪು ಮಾಡಿದಾರೋ, ಸಿಎಂ ಏನಾದರೂ ಇದು ಅದು ಯಾವುದು ಕೂಡ ಕೋರ್ಟ್ ಮುಂದೆ ಇಲ್ಲ.